ರೈತ ಬಾಂಧವರಿಗೆ ಕೃಷಿ ಹೊಂಡಗಳನ್ನು ನಿರ್ಮಿಸಲು ಸುರಕ್ಷತಾ ಸೂಚನೆಗಳನ್ನು ತಪ್ಪದೆ ಪಾಲಿಸಬೇಕೆಂದು Hosakote Police ಠಾಣೆ ಇನ್ಸ್ಪೆಕ್ಟರ್ ಬಿಟಿ ಗೋವಿಂದ ಅವರು ತಿಳಿಸಿದ್ದು, ಕೃಷಿ ಹೊಂಡಗಳ ಕಾರ್ಯನಿರ್ವಹಣೆಗಳ ಬಗ್ಗೆ ಅರಿವನ್ನು ಮೂಡಿಸಿರುತ್ತಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಕೃಷಿ ಹೊಂಡಗಳ ಬಳಿ ಹೋಗಿ ಕಾಲು ಜಾರಿ ಬಿದ್ದು ಪ್ರಾಣ ಕಳೆದುಕೊಳ್ಳುತ್ತಿರುವುದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದ್ದು, ಇದರ ಅನುಸಾರವಾಗಿ ಸರ್ಕಾರ ನಿಗದಿಪಡಿಸಿದ ಮಾನದಂಡಗಳ ಪ್ರಕಾರವೇ ಕೃಷಿ ಹೊಂಡಗಳನ್ನು ನಿರ್ಮಿಸತಕ್ಕದ್ದು. ಕೃಷಿ ಹೊಂಡಗಳನ್ನು ರಸ್ತೆಗಳ ಪಕ್ಕ ನಿರ್ಮಿಸುವುದು ಬೇಡ. ಕೃಷಿ ಹೊಂಡಗಳನ್ನು ನಿಗದಿತ ಸ್ಥಳಗಳಲ್ಲಿ ನಿರ್ಮಿಸಬೇಕು. ಕೃಷಿ ಹೊಂಡಗಳಿಗೆ ಬೇಲಿಗಳನ್ನು ಅಳವಡಿಸುವುದು, ಸೂಕ್ತವಾದ ಬಂದೋಬಸ್ತ್ ಮಾಡಿ ಜನರು, ಜಾನುವಾರುಗಳು ಕೃಷಿ ಹೊಂಡದ ಬಳಿ ಬರದಂತೆ ಕಟ್ಟೆಚ್ಚರ ವಹಿಸಬೇಕು. ಯಾರು ಸಹ ಕೃಷಿ ಹೊಂಡದಲ್ಲಿ ಈಜಾಡಲು ಹೋಗಬಾರದು ಮತ್ತು ಕೃಷಿ ಹೊಂಡದ ಮೆಟ್ಟಿಲುಗಳ ಬಳಿ ಇಳಿಯುವುದು, ಹತ್ತುವುದು ಮಾಡಬಾರದು. ಸೂಕ್ತ ಕ್ರಮಗಳನ್ನು ಪಾಲಿಸದಿದ್ದಲ್ಲಿ ವಾರಸುದಾರರು ಮತ್ತು ಮಾಲೀಕರ ಮೇಲೆ ಕಾನೂನು ರೀತಿಯ ಪೊಲೀಸ್ ಪ್ರಕರಣ ದಾಖಲು ಮಾಡಬೇಕಾಗುತ್ತದೆ.
ಆತ್ಮೀಯ ರೈತ ಬಾಂಧವರೇ, ಗ್ರಾಮಾಂತರ ಪ್ರದೇಶದಲ್ಲಿ ಕೃಷಿ ಹೊಂಡಗಳಲ್ಲಿ ಕಾಲ್ಜಾರಿ ಬಿದ್ದು ಅಥವಾ ಈಜಲು ಹೋಗಿ ಅನೇಕ ಜನ ಸಾವನ್ನಪ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ Hosakote Police ಠಾಣಾ ವ್ಯಾಪ್ತಿಯಿಂದ ತಮಗೆ ಅರಿವನ್ನು ಮೂಡಿಸೋದೇನೆಂದ್ರೆ, ನಿಮ್ಮ ನಿಮ್ಮ ಕೃಷಿ ಹೊಂಡಗಳಲ್ಲಿ ಬೇಲಿಗಳನ್ನು ಹಾಕೊಳ್ಳೋದು, ಅಲ್ಲಿ ಯಾರು ಸುಧಾ ಅನ್ನೋನ್ ಪೀಪಲ್ಸ್ ಬರ್ದಂಗೆ ನೋಡ್ಕೊಳ್ಳೋದು. ಈ ನಿಟ್ಟಿನಲ್ಲಿ ನೀವು ಸೂಕ್ತವಾಗಿ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಪೊಲೀಸ್ ಪ್ರಕರಣ ದಾಖಲಾಗುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ತಮ್ಮ ಕೃಷಿ ಹೊಂಡದಲ್ಲಿ ಯಾರು ಸುಧಾ ಈಜಾಡಕ್ಕೆ ಹೋಗಬಾರ್ದು. ಅದೇ ರೀತಿ ಅಲ್ಲಿ ಆ ಮೆಟ್ಲುಗಳ ಹತ್ರ ಇಳಿಬೇಕಾದ್ರೆ ಬಹಳ ಜೋಪಾನವಾಗಿ ಇಳಿಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ನೀವು ಸೂಕ್ತ ಕ್ರಮಗಳನ್ನ, ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾನು ಪೊಲೀಸ್ ಠಾಣಾ ವತಿಯಿಂದ ಒಂದು ಅರಿವನ್ನ ಮೂಡಿಸ್ತಾ ಇದ್ದೇನೆ. Thank you, ಎಲ್ಲರಿಗೂ ನಮಸ್ಕಾರ.
ವರದಿ ಶಶಿಕುಮಾರ್ ವಿ, Namma Police News.